ಅಯ್ಯೋ ದೇವ್ರೇ, ಏನಪ್ಪ ಮಾಡೋದು? ನೆನ್ನೆ ಎಲ್ಲ ರಜಾ ಹಾಕಿ ಸ್ಕೂಲ್ಗೆ ಹೋಗಿಲ್ಲ ನಾನು. ಏನ್ ಮಾಡೋದು? ಮೇಷ್ಟ್ರು ಬೈತಾರೆ ಹೋದ್ರೆ. ಅಯ್ಯಪ್ಪ, ನಾನಲ್ಲ ನಾನಲ್ಲ, ಲೋ, ಲೋ, ನಾನು ಕಣೋ. ಅಯ್ಯ ಕೆಪ್ಪತ್ತಿಮ್ಮಣ್ಣ, ನಾನು ಯೋಚನೆ ಮಾಡ್ತೀನಿ, ನಿಮ್ಮ ಮೇಷ್ಟ್ರು ಏನಂತ ಬೈತಾರೆ ಸ್ಕೂಲಿಗೆ ಬಂದಿಲ್ಲ ಅಂತಂದು. ನೀನ್ ಮಾಡಿದ್ರೆ ಬಂದು ಹಿಂದಿಂದ ಎದುರಿಸ್ತೀಯ. ಕೊಟ್ರೆ ನೋಡಿ ಹೆಂಗಿರ್ಬೇಕು, ಮುಷ್ಣಿ ರಿಪೇರಿಗೆ ಹೋಗ್ಬೇಕು ಅಪ್ಪಣ್ಣಿ. ಅಯ್ಯೋ ರಾಮ, ಎದ್ರಕಂಡೆ? ನನ್ಗೇನ್ ಗೊತ್ತು ನೀನ್ ಎದ್ರಕಂಡೆ ಅಂತಂದು. ನಾನ್ ಬಂದು ಸ್ಕೂಲಿಗೆ ರೆಡಿಯಾಗಿ ಬಂದೆ ಅಂತ ಮುಟ್ಟಿದೆ, ನೀನು ಮಾತಾಡ್ಸೋದು ತಪ್ಪಪ್ಪ. ಒಂದೊಂದ್ಸಲ ಹೆಂಗಕ್ಕೆ ನೋಡಿ ನೀನು. ನೋಡು ಕಿರಣ, ನನಗೆ ಅಷ್ಟೇ ಎಂದನ್ ಸಿಟ್ ಬಂದ್ರೆ ಏನಲ್ಲ, ಮತ್ತೀಗ ಅಲ್ಲ ಕರ್ದ್ಬಿಡ್ತೀನಿ ಅಷ್ಟೇ ಕೆನ್ನೆನ. ಆ, ಬಂದು ಕಿ ಚಿಂಟು ಅಂತ ಮಾತಾಡ್ಸಕ್ಕಾಗಲ್ವ? ಮೊದ್ಲು ನಾನು ಯೋಚನೆಗಿದ್ದೀನತ್ತ. ಸರಿ ಆಯ್ತು ಬಿಡಪ್ಪ, ನಾನು ಸ್ಕೂಲ್ಗೆ ಹೋಗ್ತೀನಿ, ನೀನ್ ಬಾ ಯಾವಾಗನ. ಕಿರಣ ಕಿರಣ, ನಿನ್ಕಳ ಇಲ್ಲಿ. ಅಪ್ಪ, ನೀನ್ ತಂದೆ, ನೀನು ಮಾತಾಡ್ಸೋದು ಬೇಡ, ನಾನ್ ನಿನ್ನನ್ನು ಮಾತಾಡ್ಸೋದು ಬೇಡ, ನೀನ್ ನನ್ ಮೇಲೆ ರೇಗಾಡೋದು ಬೇಡ, ನನ್ನನ್ ಬೈಯೋದು ಬೇಡ, ನನ್ ಪಾಡಿಗೆ ನನ್ ಬಿಟ್ಬಿಡಪ್ಪ ತಂದೆ, ನಾನ್ ಸ್ಕೂಲಿಗೆ ಹೋಗ್ತೀನಿ. ಲೋ ಲೋ, ಸಿಟ್ ಮಾಡ್ಕೋಬೇಡ ಕಣ. ನಾನು ಮೇಷ್ಟ್ರು ಏನಂತಾರೆ ಅಂತಂದು ಬೇಜಾರ್ ಮಾಡ್ಕೊಂಡು ನಿಂತಿದ್ದೆ. ಆ ಟೈಮಾಗ ಬಂದು ಮೆಲ್ಲ ಪಿಮಿ ಬಂದಾಗ ಬಂದು ಯಾಗ್ಲೂ ಮುಟ್ಟಿರ ಮತ್ತೆ ಭಯವಾಗಲ್ವೇ? ನಾನೇ ನಿನಗೆ ಹಂಗೆ ಮಾಡಿದ್ರೆ ನೀನ್ ಬೈತಿದ್ದ ಇಲ್ವ? ಹೋಗ್ಲಿ ಬಿಡು, ಸಿಟ್ ಮಾಡ್ಕೋಬೇಡ, ಮೇಷ್ಟ್ರು ಬೈತಾರೇನ? ಹ್ಮ್ ಬೈಯಲ್ಲ, ಮುತ್ ಕೊಡ್ತಾರೆ, ಬಾರಪ್ಪ ಚಿಂಟು ಅಂತಂದು. ನೀನ್ ಹಿಂಗೆ ರಜಾ ಹಾಕ್ತಿರು, ನಿನ್ ಕರ್ದು ಅವಾರ್ಡ್ ಕೊಡ್ತಾರಲ್ಲಿ, ಬಾ ಸುಮ್ನೆ. ಇವನಿಗಂತೂ ಮೂಗಿನ ಮೇಲೆ ಸಿಟ್ಟು, ಯಾತ ಈಟ್ ಅಮ್ಮಂಗಿಲ್ಲ, ಈಟ್ ಬಿಡಂಗಿಲ್ಲ. ನೀವ್ ಅನ್ಕಂತೀರೇನ ನೀನೇನ್ ಕಡಿಮೆನೆ ಅಂತ. ನಾನು ಹಂಗೆ ಏನು ಮಾಡೋಕ್ಕಾಗಲ್ಲ, ನನ್ನ ಫ್ರೆಂಡ್ ಅಲ್ವೇ, ಅಡ್ಜಸ್ಟ್ ಮಾಡ್ಕೊಂಡು ಹೋಗ್ಬೇಕಷ್ಟೇ. ಏನಂತಾರೋ ಏನೋ ಮೇಷ್ಟ್ರು.
ಎಲ್ಲಮ್ಮ, ಚಿಂಟು ಬರಲ್ವಂತೆ, ಅವನ್ಗೇನು ಹುಷಾರಿಲ್ವೇನು?
ಸರ್, ನನಗ್ ಗೊತ್ತಿಲ್ಲ ಸರ್, ಅವನನ್ನ ಮಾತಾಡ್ಸಕ್ಕೆ ಹೋಗಲ್ಲ. ಮಾತಾಡ್ಸಿರ ಕೈ ಅಂತ ಬರ್ತಾನೆ, ಅದಕ್ಕೆ ಮಾತಾಡ್ಸೋದಿಲ್ಲ ಏನಿಲ್ಲ, ಅವ್ನ ಮಂತಕ್ಕೆ ಹೋಗಿಲ್ಲ ನಾನು.
ನೀನು ಹೋಗಿಲ್ವ ಭಾವನಾ?
ಇಲ್ಲ ಸರ್, ನಾನು ಹೋಗಿಲ್ಲ ಸರ್, ಒಳಗ್ ಬರ್ತೀನಿ.
ಬಾರ ಕಿರಣ.
Good morning sir.
ಹಾ ಹಾ ಗುಡ್ ಮಾರ್ನಿಂಗ್. ಎಲ್ಲಿ ಚಿಂಟು?
ಸಾರ್ ಬಂದವನೇ ಸರ್, ನೀವು ಬೈತೀರಂತಂದು ಹಿಂದೆ ನಿಂತ್ಕೊಂಡವನಿ ಬಾಕ್ಲಾಗೆ.
ಬರಕ್ಕೇಳು.
ಯೋ ಚಿಂಟು, ಬಾರೋ. Good morning sir.
ಏನೋ ಚಿಂಟು, ಹಾ ಏನ್ ಅನ್ಕೊಂಡಿದ್ಯಾ ಸ್ಕೂಲ್ನ? ನಿನ್ಗೆ ಇಷ್ಟ ಬಂದಾಗ ಬರಕ್ಕೆ, ಇಷ್ಟ ಬಂದ್ ಹೋಗಕ್ಕೆ ಇದೇನ್ ಧರ್ಮ ಛತ್ರ ಮಾಡ್ಕೊಂಡಿದ್ಯ ನೀನು?
ಸರ್, ಅದು ಹುಷಾರಿರ್ಲಿಲ್ಲ ಸರ್ ನನಗೆ, ಅದಕ್ಕೆ ರಜಾ ಹಾಕಿದ್ದೆ.
ಯಾಕೆ ನಿನಗೆ ವಾರಕ್ಕೆ ಮೂರ್ ದಿನ ಹುಷಾರಿಲ್ದಂಗ ಆಗ್ತೈತಿ, ಮೂರ್ ದಿನ ಚೆನ್ನಾಗಿರ್ತೀಯ ನೀನು? ಅವೆಲ್ಲ ಗೊತ್ತಿಲ್ಲ, ನಿಮ್ಮ ಅಜ್ಜಿನ ಕರ್ಕೊಬರೋಗು.
ಸಾರ್, ನಿಮಗೆ ಕೈ ಮುಗಿತೀನಿ ಸರ್. ನಿಮ್ಮ ಕಾಲಿಗೆ ಬೇಕಾದ್ರೂ ಬೀಳ್ತೀನಿ, ಇನ್ನೊಂದು ದಿನ ರಜಾ ಹಾಕಲ್ಲ. ಆದ್ರೆ ನಮ್ಮ ಅಜ್ಜಿನ ಮಾತ್ರ ಕರ್ಕೊ ಬರ್ಬೇ ಬರ್ರಿ ಅಂತ ಹೇಳ್ಬೇಡಿ ಸರ್. ನಮ್ಮ ಅಜ್ಜಿ ಹಿಟ್ಟಿನ ಕೋಲ್ ತಕೊಂಡು ಒಯ್ತೈತೆ. ಈಗಲೇ ಸರಿಯಾಗಿ ಬೈಸ್ಕೊಂಡಿದ್ದೀನಿ, ಪ್ಲೀಸ್ ಸರ್.
ಒಂದ್ಸಲಿ ಹೇಳಿದ್ರೆ ಮುಗೀತು. ಇಲ್ಲ ನೋಡು, ನೀನು ಸ್ಕೂಲಿಗೆ ನೆಟ್ಟು ಬರಂಗಿದ್ರೆ ಬಾ, ಇಷ್ಟ ಇದ್ರೆ. ಇಲ್ಲ ನಿನ್ಗೆ ಇಷ್ಟ ಇಲ್ವಾ, ಎಲ್ಲ ಹೋಗಿ ಸೇರ್ಕ, ಟಿ ಸಿ ಬರ್ಕೊಡ್ತೀನಿ.
ಸಾರ್, ಹಂಗ್ ಮಾಡಬೇಡಿ ಸರ್.
ಇನ್ನೊಂದ್ಸಲಿ ರಾಗ ತೆಗ್ದೆ ನೋಡು, ಹತ್ರ ಇಲ್ಲೆಲ್ಲ ಕರ್ಕಲ್ಲ. ಏನೋ ಯಾಸಕ್ಕೆ ಹುಡ್ಗ ಹುಡ್ಗ ಸಣ್ಣ ಹುಡ್ಗ, ಇವತ್ತೆಲ್ಲ ನಾಳೆ ತಿತ್ಕೊಂತೈತೆ ಅಂತಂದ ಸುಮ್ಮನೆ ಆದ್ರೆ ಒಂದಿನ ಬರ್ತೀಯ, ಒಂದಿನ ರಜಾ ಆಗ್ತೀಯ, ಒಂದಿನ ಬರ್ತೀಯ, ಒಂದಿನ ರಜಾ ಆಗ್ತೀಯ. ಇದನ್ನೇನ್ ಸ್ಕೂಲ್ ಅನ್ಕೊಂಡಿದ್ಯಾ ಏನು? ಹೋಗ್ ನಿಮ್ಮ ಅಜ್ಜಿನ ಕರ್ಕೊಂಡ್ ಬಾ, ಇಲ್ಲ ಅಂದ್ರೆ ನಿನ್ನೊಂದ್ ಸೇರ್ಸಲ್ಲ, ಹೋಗು.
ನಿನ್ನ ಹಂಗೆ ಆಗ್ಬೇಕು. ಅಮ್ಮಿ ಅಂಬಿಕಾ ನೋಡು ಅಷ್ಟೇ, ಹೊರಗೆ ಬಂದು ನೋಡು, ಆ ಜುಟ್ಟು ಹಿಡ್ಕೊಂಡು ಕಿತ್ತು ಬಿಡ್ತೀನಿ. ಹಾಂ, ಇನ್ನೊಂದ್ಸಲ ನನ್ನ ವಿಷಯಕ್ಕೆ ಬಂದರೆ ನೀನು ಎಂದಾನ ತಪ್ಪಿಸ್ಕ ಮಾಡ್ತೀನಿ, ಅವಾಗ ನಾನು ಆಡಿಸ್ಕೊಂತೀನಿ. ಏನು ಪಾಪ ಈ ಹುಡುಗಿ ನೆಟ್ಟು ಬರ್ತೈತೆ ಸ್ಕೂಲ್ಗೆ, ನಮ್ಮಂಗೆ ನನ್ನನ್ನು ಆಡಿಸ್ಕೊಂತೈತಿ.
ಏನಾದ್ರು ಗುಸುಗುಸು, ಹೋಗ ನಿಮ್ಮ ಅಜ್ಜಿನ ಕರ್ಕ ಬಾ.
ಕರ್ಕೊಂಬರ್ತೀನಿ ಸರ್.